ವರ ವಿಭೀಷಣನಾಜ್ಞೆಗಿಲ್ದಲಿ ಪರಮ ಮಂಗಲ ಮಜ್ಜನುಗಳ ವಿರಚಿಸುತ್ತ ಜಾನಕಿಯೋ ಶ್ರೀ ರಘುವರನ ಬಳಿಗೆ ಪತಿಯ ನೋಡಿದಳು ಕ್ಷಿತಿಜಾತೆ. ಆನಂದ ಬಾಷ್ಪವ ಸುರಿಸುತ್ತ ಗತಿಸಿದ ಕಡು ದುಃಖವೆಲ್ಲವ ಮರೆಯುತ್ತ
ರಾಮ ರಾಮ.
ಜನಕನಾದನಿಯಿಂತು ಪತಿ ಪದವನ ಜಗಭಿನಮಿಸುತ್ತ ಎಂದಳು ರಾಮ. ಎನಿತು ಹಪ ಹಪಿಸಿರ್ತಿ, ಎನಿತು ಹಪ ಹಪಿಸಿರ್ದಿ ತವ ಪದವನಜ ದರ್ಶನಕ್ಕೆ.
ಸ್ವಾಮಿ.
ಇನ ಕುಲದ ಸೌಭಾಗ್ಯ ಸೊಡರಿಗೆ ಅನವರತ ತೈಲವನು ಎರೆದಿಗ ಗಣನೆಯಿಲ್ಲದ ಪುಣ್ಯ. ಇನ ಕುಲದ ಸೌಭಾಗ್ಯ ಸೊಡರಿಗೆ ಅನವರತ ತೈಲವನು ಎರೆದಿಗ ಗಣನೆಯಿಲ್ಲದ ಪುಣ್ಯ ತವ ದರ್ಶನವ ಕರುಣಿಸಿತೋ ಎನಗೀ ಪುಣ್ಯ ತವ ದರ್ಶನವ ಕರುಣಿಸಿತು
ರಾಮ
ರಾಮ. ರಾಮ ರಾಮ
ರಾಮ
ರಾಮ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ. ಪ್ರಭು, ವಂದಿಸಿಕೊಳ್ತಾ ಇದ್ದೇನೆ, ವಂದಿಸಿಕೊಳ್ತಾ ಇದ್ದೇನೆ. ಹೇ ಭಾಗ್ಯಾಧಿಪತಿಯೇ, ಈ ಪಾದ ಕಮಲಗಳನ್ನು ಕಾಣುವ ಕಾತರದಿಂದ ತಪ್ಪಿಸುವುದಕ್ಕೆ ತೊಡಗಿ ಕಾಲ ಎಷ್ಟು ಕಳೆಯಿತು ಅಲ್ಲ, ಯುಗಗಳೇ ಕಳೆದಂತ ಅನುಭವ ನನಗೆ. ನಾ ಮಾಡಿದಂತ ಅಪಚಾರಕ್ಕೆ, ನಾ ಮಾಡಿದಂತ ಅಪರಾಧಕ್ಕೆ ಮತ್ತೆ ಈ ಜನ್ಮದಲ್ಲಿ ಈ ಸುಯೋಗ ಬಾರದೆಂದೇ ತಿಳಿದು ಪ್ರಾಣತ್ಯಾಗಕ್ಕೂ ಮುಂದಾದವಳು ನಾನು. ಆದರೆ ಇನಕುಲ ಸೌಭಾಗ್ಯ ದೀಪಕನಾದಂತ ನಿಮ್ಮ ಸೇವೆಯನ್ನು ಅಲ್ಪಕಾಲವಾದರೂ ಸ್ನೇಹಪೂರ್ವಕವಾಗಿ ಮಾಡಿದ್ದರಿಂದ ನನ್ನ ಘೋರ ಅಪರಾಧಗಳನ್ನೆಲ್ಲ ಮನ್ನಿಸಿ ನಿಮ್ಮ ಸಂದರ್ಶನದ ಸದಾವಕಾಶವನ್ನು ಕಲ್ಪಿಸಿಕೊಟ್ಟೆ. ಅಲ್ಲ ಪ್ರಭು, ನಿಮ್ಮ ಸೇವೆಯನ್ನು ಮುಂದುವರಿಸುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟವರು ಪ್ರಭು. ಇದಕ್ಕೆ ಪ್ರತಿಯಾಗಿ ನಾನೇನು ಕೊಡಲಿ? ನಿಮ್ಮ ಪಾದಬುಡದಲ್ಲಿ ನನ್ನನ್ನೇ ನಾನು ಅರ್ಪಿಸಿಕೊಳ್ತಾ ಇದ್ದೇನೆ. ಸ್ವೀಕರಿಸಿ ನನ್ನನ್ನು, ಸ್ವೀಕರಿಸಿ.
ಇನಕುಲದ ಸತ್ಕೀರ್ತಿಯುಳಿಸಲು ಧನುಜರಲಿ ಹೊಯ್ದಾಡಿ ಗೆದ್ದೆನು ಸೀತಗ. ವನಿತೆ ನೀ ಮನ ಬಂದ ತೆರದಲ್ಲಿ ಬದುಕಬಹುದು ಸೀತಾ. ಆ
ಸೀತಾ,
ಸ್ವಾಮಿ.
ರಾವಣಾಸುರ ವಧೆಯಾಗಿ ಬಂಧ ವಿಮೋಚನೆ ಹೊಂದಿದ ನಿನ್ನನ್ನು ಕಾಣಬಯಸಿದ್ದು ನಿನಗೆ ಕೆಲ ವಿಚಾರಗಳನ್ನು ಸ್ಪಷ್ಟೀಕರಿಸುವುದಕ್ಕೆ.
ಓಹೋ,
ಇನವಂಶದ ಕುಲವಧುವಾಗಿ ಬಂದು ಸೇರಿದಂತಹ ನಿನ್ನನ್ನು ರಾವಣಾಸುರ ವಂಚನೆಯಿಂದ ಅಪಹರಿಸಿದ.
ಸತ್ಯಸ್ವಾಮಿ.
ಅಪಹೃತಳಾದ ನಿನ್ನನ್ನು ಬಂಧ ವಿಮೋಚನೆಗೊಳಿಸದೇ ಇದ್ದರೆ ಕಳಂಕ ಪತಿಯಾದ ನನಗ ಮಾತ್ರ ತಟ್ಟುವುದಲ್ಲ, ನಾ ಹುಟ್ಟಿದ ಕುಲಕ್ಕೆ ಅದು ಕಳಂಕಪ್ರಾಯವಾದದ್ದು.
ಹಾ,
ಸೂರ್ಯವಂಶದ ಕುಲವಧುವನ್ನು ಅಪಹರಿಸಿದ ರಾವಣ ತಾನೇ ಬೀಗಿದ ಬಿಟ್ರೆ ಸೂರ್ಯವಂಶೀಯನಾದ ರಾಮನಿಗೆ ಏನೂ ಮಾಡುವುದಕ್ಕಾಗಲಿಲ್ಲ. ವಂಶಕ್ಕೆ ಬರಬಹುದಾದ ಕಳಂಕವನ್ನು ನೀಗುವುದಕ್ಕೆ ರಾವಣನನ್ನು ವಧಿಸಿದೆ.
ಪತಿಯಾಗಿ ಅಧೀನಳಾದಂತಹ ಸತಿಯ ಮಾನಪ್ರಾಣಗಳ ಹೊಣೆ ಹೊತ್ತಂತಹ ನಾನು ಆ ನೆಲೆಯಿಂದಲೂ ಕೂಡ ಸತಿಗೊದಗಿದ ದುರವಸ್ಥೆಯನ್ನು ನೀಗಬೇಕಾದ್ದು ಕರ್ತವ್ಯವಾಗಿತ್ತು. ಆದ್ದರಿಂದಲೇ ಸೀತಾಪತಿಯಾದಂತಹ ರಾಮಚಂದ್ರನಾಗಿ ರಾವಣನನ್ನು ಕೊಂದು ಕಳೆದೆ. ಮಾತ್ರ ಅಲ್ಲ, ಕ್ಷತ್ರಿಯನಾದವನು ದೌಷ್ಟ್ಯ ಎಲ್ಲಿ ನಡೆಯುತ್ತಾ ಇದ್ದರು ದಂಡಿಸಬೇಕಾದ ಹೊಣೆಯನ್ನು ಹೊತ್ತಿದ್ದಾನೆ ಎಂಬುದಕ್ಕೆ ಲಾಂಛನವಾಗಿ ಧರಿಸಿದ ಧನುರ್ಬಾಣಗಳೇ ದೃಷ್ಟಾಂತ.
ಓ
ಆರ್ತತ್ರಾಣ ಪರಾಯಣತೆಯನ್ನು ಸ್ವಧರ್ಮವಾಗಿ ಅಂಗೀಕರಿಸಿದ ಒಬ್ಬಾತ ಕ್ಷತ್ರಿಯನ ಸತಿಯೇ ಆರ್ತಳಾಗುತ್ತಾಳೆ ಅಂತಾದರೆ ಅವನಲ್ಲಿ ಕ್ಷಾತ್ರ ಜಾಗೃತವಾಗಿದ್ದರೆ ಅವಳ ಆರ್ತತೆಯನ್ನು ನೀಗಬೇಕು. ಆ ಕಾರಣಕ್ಕಾಗಿಯೂ ರಾವಣನನ್ನು ನಾವು ವಧಿಸಿದೆ. ಈ ಎಲ್ಲ ಕಾರಣಗಳಿಂದ ರಾವಣ ವಧೆಯನ್ನು ಸಾಧಿಸಿದ್ದನ್ನು ನೀ ತಪ್ಪಾಗಿ ನಿನಗಾಗಿಯೇ ಮಾಡಿದ, ನಿನ್ನನ್ನು ಹೊಂದುವುದಕ್ಕಾಗಿಯೇ ನಾನು ನಡೆಸಿದ ಕರ್ತವ್ಯ ಅಂತ ತಿಳಿಯಕೂಡದು. ರಾವಣಾಂಕ ಪರಿಭ್ರಷ್ಟಳು ನೀನು, ಆತನ ಕೆಟ್ಟ ದೃಷ್ಟಿಗೆ ಈಡಾದವಳು ನೀನು. ಮಹತ್ತರವಾದಂತಹ ಪವಿತ್ರಾತ್ಮಕವಾದಂತಹ ಸೂರ್ಯವಂಶದ ಕುಲವಧುವಾಗಿ ಮತ್ತೆ ಹೇಗೆ ನಿನ್ನನ್ನು ಸ್ವೀಕರಿಸಿಕೊಳ್ಳುವುದಕ್ಕೆ ಸಾಧ್ಯ? ದೀಪವೊಂದನ್ನು ಕಣ್ಣಿನ ರೋಗ ಇದ್ದವನು ಹೇಗೆ ನೋಡಲಾರನೋ, ನೆಟ್ಟ ದೃಷ್ಟಿಯಿಂದ ನಿನ್ನನ್ನು ನೋಡುವಲ್ಲಿಯೂ ನಾನೀಗ ಅಪರ್ಯಾಪ್ತನಾಗುತ್ತಾ ಇದ್ದೇನೆ ಸೀತಾ. ನೀನೀಗ ಸ್ವತಂತ್ರಳು. ರಾವಣ ನಿರ್ಬಂಧಕ್ಕೆ ನೀನು ಈಡಾಗಿಲ್ಲದ ಸ್ಥಿತಿಯಲ್ಲಿದ್ದಿ. ಆಶ್ರಯಕ್ಕಾಗಿಯೇ ನಿನಗೆ ಅಪೇಕ್ಷೆ ಉಂಟು ಅಂತಾದರೆ ಪೊರೆಯಬಲ್ಲ ರಾಕ್ಷಸೇಶ್ವರನಾದ ವಿಭೀಷಣ ಈ ನೆಲದಲ್ಲೇ ಇದ್ದಾನೆ. ವಾನರ ವರ್ಗಕ್ಕೂ ಸೂರ್ಯವಂಶೀಯವಾಗಿ ವಿಧೇಯತೆಯನ್ನು ಪ್ರಕಟಿಸಿತ್ತು. ಆಶ್ರಯವನ್ನು ವಾನರೇಶ್ವರನಾದ ಸುಗ್ರೀವನಲ್ಲೂ ನೀ ಹೊಂದುವುದಕ್ಕಾಗ್ತದೆ. ಅಲ್ಲ, ಮಾನವೀಯಾದಂತಹ ನೀನು ಮಾನವ ವರ್ಗದಲ್ಲೇ ಆಶ್ರಯವನ್ನು ಹೊಂದುವುದಾದರೆ ಭುವನ ಪಾಲಕನಾದಂತಹ ತಮ್ಮ ಭರತ ಇನವಂಶದ ಸಾರ್ವಭೌಮನ ಪೀಠದಲ್ಲಿ ವಿರಾಜಿತನಾಗಿದ್ದಾನೆ. ಹೋಗಿ ಭರತನನ್ನಾಶ್ರಯಿಸಿಯೂ ಬದುಕುವುದಕ್ಕಾಗ್ತದೆ. ಅಲ್ಲ, ಪತಿಯಿಂದ ಪರಿತ್ಯಕ್ತಳಾದಂತಹ ಸತಿ ಪುತ್ರರನ್ನೇ ಆಶ್ರಯಿಸಿ ಬದುಕುವುದು ಹಿತ ಎಂಬ ಸದಾಚಾರವನ್ನು ನೀ ಗಣಿಸ್ತೀಯಾದರೆ ನೀ ಹೆರದಿದ್ದರೂ ಮಗನಂತೆ ಕಂಡ ಕಾಣಬೇಕಾದ ಲಕ್ಷ್ಮಣನಿದ್ದಾನೆ. ಆಶ್ರಯಿಸಿ ಬದುಕುವಲ್ಲಿ ಆಕ್ಷೇಪ ಇಲ್ಲ. ನಿನ್ನ ಮನಬಂದ ತೆರನಾಗಿ ಸ್ವೇಚ್ಛೆಯಿಂದ ಸ್ವ ಸಂಚರಿಸುವಲ್ಲಿ ಇನ್ನು ಮುಂದೆ ನೀನು ಸ್ವತಂತ್ರ.
ಕನಸಲು ಕಲ್ಪಿಸದ ನುಡಿಗಳ
ಅಯ್ಯೋ
ಇನಿಯ ಪೇಳಲು
ಅಯ್ಯೋ
ಕರುಳಲತಿ ಕಬ್ಬಿಣದ ಕರದಿಯೋ ಶಿವುಚಿದಂತಾಯ್ತಾಗ ಧರಣಿ ಜಿಗಿ ವನಿತಿ ಕುಸಿದ ಘಾತದ್ಯೋ. ಲಕ್ಷ್ಮಣ ಮುಸುರಿದ ಅಗ್ರಜಗಿ
ಅಣ್ಣ,
ಏನು
ನೀನಾಡಿದಂತಹ ಮಾತುಗಳನ್ನು ಕೇಳಿದಾಗ ಒಮ್ಮಿಂದೊಮ್ಮೆಲೆ ಸಿಡಿಲು ಬಡಿದಂತೆ ಭಾಸವಾಯಿತು.
ನಿನಗೆ ಯಾಕೆ ಆಘಾತ?
ಈ ಹಿಂದೆ ಸೀತಾ ಸೀತಾ ಎಂದು ನಿನ್ನನ್ನು ನೀನು ಮರೆತು ಕನವರಿಸುತ್ತಿದ್ದವನು ನೀನು. ಸೀತಾ ರಾಮರು ಒಂದಾಗಬೇಕು ಎಂಬುದಾಗಿ ಅದೆಷ್ಟೋ ಸಮಯದಿಂದ ಹಂಬಲಿಸಿದವರು ನಾವು. ಈ ಸಂದರ್ಭ ತಿರಸ್ಕರಿಸಿದೆ ಅಣ್ಣ. ಯಾಕಣ್ಣ ತಿರಸ್ಕರಿಸುವುದೇ ಆದರೆ ರಾವಣ ವಧೆಯಾದರೂ ಯಾಕೆ ಅಣ್ಣ? ಅತ್ತಿಗೆಗೆ ಯಾಕೆ ಈ ಶಿಕ್ಷೆಯನ್ನು ಕೊಡುತ್ತಾ ಇದ್ದೀಯ? ಇಷ್ಟಕ್ಕೆಲ್ಲ ಕಾರಣ ನಾನು ಅಣ್ಣ. ಏನೇ ಶಿಕ್ಷೆ ಕೊಡುವುದಾದ್ರೆ ನನಗೆ ಕೊಡು ಅಣ್ಣ.
ಲಕ್ಷ್ಮಣ, ವನವಾಸ ಸ್ವೀಕರಿಸಿ ಹೊರಡ್ತೇನೆ ಅಂತ ಚಿಕ್ಕಮ್ಮನಲ್ಲಿ ಹೇಳಿದಾಗ ರಾಮ ಹೇಳಿದ ಹಾಗೆ ಮಾಡ್ತಾನೋ ಇಲ್ಲವೋ ಅಂತ ಅವಳು ಶಂಕಿಸಿದಳು. ಇಲ್ಲ, ಅವಳಿಗೆ ದೃಢತೆಯನ್ನು ಕಲ್ಪಿಸುವುದಕ್ಕೊಂದು ಮಾತು ಹೇಳಿದ್ದೆ. ರಾಮೋ ದಿರ್ನಾಭಿಭಾಷತೆ, ಯೋಚಿಸದೆ ರಾಮ ಆಡುವುದಿಲ್ಲ, ಆಡಿದ್ದನ್ನು ರಾಮ ಬದಲಿಸುವುದಿಲ್ಲ ಅಂತ ಹೇಳಿದ್ದು ವನವಾಸಕ್ಕೆ ಹೊರಡುವ ಪೂರ್ವದಲ್ಲಿ. ವನವಾಸ ಮುಗೀತಾ ಬರುವ ಹಂತದಲ್ಲೂ ರಾಮ ಮತ್ತೆ ಆಡುವುದು ಅದನ್ನೇ. ರಾಮೋ ದಿರ್ನಾಭಿಭಾಷತೆ, ಆಡಿದ್ದನ್ನು ಬದಲಿಸುವುದಿಲ್ಲ.
ಆಘಾತದಿಂದಲಿ ವನಜನಾಭನ ಪಾದವನಜವ ಅನುನಯದಿ ಪಿಡಿದು ಮನಬಂತಿರಾಯ ಈ ವನಿತಿಗೆ ನೀನಿಂತ ಘನ ಕರ್ಕಶದ ನುಡಿಯಾಡೆ ರಾಮ. ಇನಿಯನೇ ಸುದತಿಯ ಶೀಲದ ಬಗ್ಗೆ, ಇನಿಯನೇ ಸತಿಯ ಶೀಲದ ಬಗ್ಗೆ ಕಡು ನುಡಿ ಜನತೆಯ ಮುಂದಾಡಬಹುದೇ ರಾಮ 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 ರಾಮ
ಸ್ವಾಮಿ,
ರಾಮ.
ಸ್ವಾಮಿ, ನೀವಾಡಿದ ಮಾತೇ ಇದು ಅಲ್ಲ. ನಿಮ್ಮ ಬಾಯಲ್ಲಿ ಬಂದಂತ ಮಾತೇ ಇದು. ನಾನು ಸ್ವಾಮಿ, ನಾನು ನಿಮ್ಮ ಸೀತೆ. ನೀವೇ ಈ ರೀತಿ ಆಡಿದ್ರೆ ನನಗೇನು ಗತಿ ಹೇಳಿ, ನನಗೆ ಯಾವ ದಿಕ್ಕು ಹೇಳಿ ಸ್ವಾಮಿ? ಹೊಲದಲ್ಲಿ ಹೊನ್ನನ್ನು ಹೊತ್ತು ಮಲಗಿದವಳು ನಾನು. ಎತ್ತಿ ತಂದು ಪಾಲಿಸಿ ನಿಮಗೆ ಧಾರೆ ಎರೆದು ಕೊಡುವಾಗ ನನ್ನಪ್ಪ ಜನಕ ಆಡಿದಂತ ಮಾತು, ನೀನು ರಾಮನಿಗಾಗಿಯೇ ಹುಟ್ಟಿದಂತ ಸೀತೆ ಎನ್ನುವುದಾಗಿ. ಪ್ರಭು, ಆ ರಾಮನಿಗೆ ನಾನು ಬೇಡ ಅಂತ ಆದ ಮೇಲೆ ನನಗೆ ಯಾರು ಗತಿ ಹೇಳಿ, ನನಗೇನು ದಿಕ್ಕು ಹೇಳಿ? ನಾನು ಭ್ರಷ್ಟಳೇ ಆಗಿದ್ರೆ, ಕ್ಷಮಿಸಲಾರದಂತ ಅಪರಾಧವನ್ನು ನಾನು ಮಾಡಿದ್ದೇ ಹೌದು ಅಂತ ಆದ್ರೆ, ಅಂದು ಹನುಮಂತನನ್ನು ಕಳಿಸುವಾಗ ಒಂದು ಮಾತಾಡಿ ಕಳಿಸಬಹುದಿತ್ತಲ್ಲ ನೀವು. ಬಂದಂತ ಹನುಮಂತ ರಾಮನಿಗೆ ಸೀತೆ ಬೇಡ ಅಂತ ಒಂದು ಮಾತಾಡ್ತಾ ಇದ್ರೆ ಅಲ್ಲೇ ಸತ್ತು ಮಣ್ಣಾಗಿ ಹೋಗ್ತಿದ್ದೆ ನಾನು. ಇಲ್ಲ ಪ್ರಭು, ನನಗಿದು ದಂಡನೆ ಹೌದು ಅಂತ ಆದ್ರೆ ಏನ್ ಅರ್ಥ ಇದೆ ಹೇಳಿ? ನನ್ನ ಪ್ರೀತಿಗೆ, ನನ್ನ ಸ್ನೇಹಕ್ಕೆ, ನನ್ನ ವಿಶ್ವಾಸಕ್ಕೆ ನಿಮ್ಮ ಸಾನ್ನಿಧ್ಯದಲ್ಲಿ ಒಂದಿನಿತು ಎಡೆಯಿಲ್ವೇ ಹೇಳಿ? ತ್ರಿಕರಣ ಪೂರಕವಾಗಿ ಆಡ್ತಾ ಇದ್ದೇನೆ. ನನಗೆ ಪ್ರಪಂಚ ಅಂತ ಹೇಳಿದ್ರೆ ನೀವೇ ಸ್ವಾಮಿ, ಮತ್ತೇನೂ ಇಲ್ಲ, ಮತ್ಯಾರೂ ಇಲ್ಲ. ನನ್ನ ಕೈ ಬಿಡಬೇಡಿ, ನನ್ನನ್ನು ಸ್ವೀಕರಿಸಿ ಪ್ರಭು, ಸ್ವೀಕರಿಸಿ ನನ್ನನ್ನು.
ಅಣ್ಣ, ಒಮ್ಮೆ ಮುಖವನ್ನು ನೋಡ ಅಣ್ಣ.
ಬೇಡ ಬೇಡ. ಪ್ರಾಣಿ ಪಕ್ಷಿಗಳಿಗೂ ಕರುಣಾಕರನಾದಂತ ನನ್ನ ಪತಿ ಪ್ರಭು ರಾಮಚಂದ್ರಮನಿಗೆ ನಾನು ಬೇಡ ಅಂತ ಆದ ಮೇಲೆ ಈ ಲೋಕಕ್ಕೆ ನಾನು ಬೇಕೇ? ಖಂಡಿತ ಬೇಡ. ಲಕ್ಷ್ಮಣ,
ಕಷ್ಟಪಟ್ಟಿರಿ ಮಗನೇ, ಎನಗಾಗಿಷ್ಟು ದಿನ ಫಲವಿಲ್ಲದಾಯಿತು, ಇಷ್ಟು ದಿನ ಫಲವಿಲ್ಲದಾಯಿತು ಕಂದ. ಸೃಷ್ಟಿಸಿ ನೀ ಅಗ್ನಿಕುಂಡವ ಸೃಷ್ಟಿಸು ಹಾಯುಗಿನಲಾಗ, ಕಷ್ಟಪಟ್ಟಿರಿ ಮಗನೇ ಎನಗಾಗಿ ಮಗನೇ.
ಲಕ್ಷ್ಮಣ, ತಾಯಾಗಿ ನನ್ನನ್ನು ಪೂಜಿಸಿದೆ ನೀನು, ಆದ್ರೆ ಸ್ವಾರ್ಥಿಯಾಗಿ ನಾನು ನಿನ್ನನ್ನು ದಂಡಿಸಿದೆ, ಕೆಡು ನುಡಿಗಳಿಂದ ನಿನ್ನನ್ನು ಛೇಡಿಸಿದೆ ಮಗನೇ. ನನಗಾಗಿ ಕಷ್ಟಪಟ್ಟವ ನೀನು, ಅದರ ಪ್ರಾಯಶ್ಚಿತ್ತಕ್ಕಾಗಿ ನನಗೊಂದು ಉಪಕಾರ ಮಾಡ್ತೀಯೇನೋ?
ಏನು
ಏನ
ಒಂದು ಸಹಾಯ ಮಾಡ್ತೀಯೇನೋ?
ಏನ
ನಾ ಮಾಡಿದಂತ ಎಲ್ಲ ಅಪಚಾರಗಳನ್ನು ಇದು ತನಕ ಸಹಿಸಿಕೊಂಡವ ನೀನು. ಇದು ಒಂದೇ ಒಂದು ಉಪಕಾರ ಮಗನೇ, ಮತ್ತೆ ಯಾವತ್ತು ನಿನ್ನಲ್ಲಿ ನಾನು ಏನನ್ನು ಕೇಳುವುದಿಲ್ಲ.
ಏನ
ನನ್ನ ಮಾತಿನ ಮತಿಯ ಮೈಯ ಮಾಲಿನ್ಯವನ್ನು ತೊಡಗಿಸಿಕೊಳ್ಳುವುದಕ್ಕೆ, ಹೋಗಲಾಡಿಸಿಕೊಳ್ಳುವುದಕ್ಕೆ ನನಗೊಂದು ಸಹಾಯವನ್ನು ಮಾಡಬೇಕು ನೀನು. ಲಕ್ಷ್ಮಣ, ನಿನ್ನಮ್ಮನಿಗೆ ಮೀಯುವುದಕ್ಕೆ ಬೆಂಕಿಯ ಕೆನ್ನಾಲಿಗೆ ಎನ್ನುವುದು ಬೇಕು, ತಂದು ಕೊಡ್ತೀಯೇನೋ? ನನಗೊಂದು ಅಗ್ನಿಕುಂಡವನ್ನು ರಚಿಸಿ ಕೊಡ್ತೀಯೇನೋ? ಒಂದು ಉಪಕಾರ ಮಾಡು ಮಗನೇ.
ಅಣ್ಣ, ಅವಸರದ ನಿರ್ಧಾರ ಸಲ್ಲದ ಅಣ್ಣ. ಒಂದು ಬಾರಿ ಒಪ್ಪಬಾರದು.
ಕಂಬನಿಯ ಮಿಡಿದಗ್ರಜನವದನಾಂಬುಜವ ಕಾಣುತ್ತ ಲಕ್ಷಣ ಕುಂಬಿನಿ ಜಗಿರಗುತ್ತ ಲಾಕ್ಷಣ ಅಂಬನೆಸೆದ ಎಸಿದ.
ಯಾವುದು ಸರಿ ತಪ್ಪು ಎನ್ನುವುದು ತಿಳಿಯದಾಗಿ ಹೋಗಿದ್ದೇನೆ.
ಸರಿ.
ಬೆಕ್ಕಿಗೆ ಆಟ, ಇಳಿಗೆ ಪ್ರಾಣ ಸಂಕಟ ಎಂಬ ಹಾಗೆ ಏನ ಮಾಡಲಿ?
ಹ್ಮ್ ದಗದಗಿಸುದಿಗ ಹುತಾಶನಗಿ ಸೀತಾದೇವಿ ಮುಗಿದು ಕೈಗಳ ಮುಗಿದು
ಓ ಅಗ್ನಿದೇವನೇ,
ತಾನು ಸತ್ಶೀಲೆಯಲ್ಲದೊಡೆ ವಿಗಡ ನಿಷ್ಠುರದಿಂದ ಸುಡು ಸುಡು ತಾನು ಸತ್ಶೀಲೆಯಲ್ಲದೆಡೆ ವಿಗಡ ನಿಷ್ಠುರದಿಂದ ಎಲ್ಲ ಸುಡು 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 ಎನ್ನುತ್ತ ಹಾರಿದಳು.
ಹುತಾಶನಗಿ ಕೈ ಮುಗಿದು
ಓ ಅಗ್ನಿದೇವನೇ, ನಿನ್ನ ಸಾಕ್ಷಿಯಾಗಿ ನನ್ನ ಕೈ ಹಿಡಿದಂತ ನನ್ನ ಪತಿ ಪ್ರಭು ರಾಮಚಂದ್ರಮ ಯಾವ ಕಾಲದಲ್ಲಿಯೂ ಯಾವ ತಪ್ಪನ್ನು ಮಾಡಲಾರ. ಕಾರಣ ಅಕಳಂಕ ಅವನು. ಆದ್ದರಿಂದ ನನ್ನ ಪತಿ, ನನ್ನ ವರದೈವವಾದಂತ ಪ್ರಭು ರಾಮಚಂದ್ರವನ ಮಾತನ್ನು ಮೀರಿ ಮಾತಿನಿಂದ, ಮತಿಯಿಂದ, ಮೈಯಿಂದ ನಾನು ತಪ್ಪನ್ನೆಸಗಿದ್ದೆ ಹೌದು ಅಂತಾದ್ರೆ, ಓ ಅಗ್ನಿದೇವನೇ, ನನ್ನನ್ನು ಸುಟ್ಟು ಬಿಡು, ಸುಟ್ಟು ಬಿಡು. ಇಲ್ಲದಿದ್ರೆ ನನ್ನುರಿಯನ್ನು ನನ್ನ ಪ್ರಭು ರಾಮಚಂದ್ರಮ ಶಮನಗೊಳಿಸಬೇಕು. ಈಗೋ ನನ್ನನ್ನು ಸ್ವೀಕರಿಸು, ಸ್ವೀಕರಿಸು.
ರಾಮ ಆ ರಾಮ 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 ಪಾವಕದ ಪುಕ್ಕಾಗ ಜಾನಕಿ ಪಾವನಾತ್ಮಕೆಯಾಗಿ ಬರಲಾಗ ಕೋಪಿದನು ಸಂತೈಸಿದನು ಮನಭಾವ ತೊರೆದು. ಆ ಆ
ಸೀತಾ,
ಸ್ವಾಮಿ,
ಅಗ್ನಿಯ ಉರಿಯೂ ನಿನ್ನನ್ನು ನೋಯಿಸಲಿಲ್ಲ ಅಂದ್ರೆ
ಇಲ್ಲ.
ಆ ದೃಢತೆ ಇದ್ದದ್ದರಿಂದಲೇ ಅಷ್ಟು ಕಟುವಾಗಿ ಆಡಿದೆ. ನಾನು ನಂಬುತ್ತೇನೆ, ಅಗ್ನಿಯ ಉರಿನಿಂದ ನೋಯದವಳಿಗೆ ರಾಮನ ಮಾತು ಹೆಚ್ಚು ನೋವು ಉಂಟು ಮಾಡಿರ್ಲಿಕ್ಕಿಲ್ಲ. ನಿನ್ನ ಬಗ್ಗೆ ಅಪನಂಬಿಕೆ ಇದ್ದದ್ದರಿಂದ ನಾನು ಆಡಿದ ಮಾತಲ್ಲ, ತೋರಿದ ವರ್ತನೆಯಲ್ಲ ಇದು. ಹುಟ್ಟಿದ ಕುಲದ ಕುರಿತಾದ ಅರಿವಿದ್ದದ್ದರಿಂದ ಒಂದು ವೇಳೆ ಪರಿಶೋಧಿಸದೆ ನಿನ್ನನ್ನು ಸ್ವೀಕರಿಸಿದರೆ ಬಾಲಿಶನಾಗಿ ಕಾಮಾತ್ಮನಾಗಿ ದಶರಥಾತ್ಮಜನಾದ ರಾಮ ಸೀತಾಭಿಷೇಕವಾಗಿ ವರ್ತಿಸಿದ. ರಾವಣಾಂಕ ಪರಿಭ್ರಷ್ಟಳಾದ ಅವಳನ್ನು ಶೋಧಿಸದೆ ಸ್ವೀಕರಿಸಿ ತಪ್ಪೆಸಗಿದ ಅಂತ ಆಡುತ್ತಿದ್ರು ಸಾಧುಗಳು, ಸಜ್ಜನರು.
ನನ್ನ ಕುರಿತಾಗಿ ಕೆಡುನುಡಿ ಅಪವಾದದ ಮಾತು ಬಂದರೆ ಅದರಿಂದ ಅತ್ಯಂತ ಹೆಚ್ಚು ನೋಯುವುದು ನಾನು ಹೇಳು. ಆ ನೋವಿಗಿಂತ ಇದಾದೀತು ಅಂತ ಆಡಿದೆ. ಬಿಟ್ರೆ ನಿನ್ನ ಶೀಲದ ಕುರಿತಾಗಿ ಶಂಕೆಯಿಂದಲ್ಲ.
ಹಾ,
ಭಾಸ್ಕರನನ್ನು ಬಿಟ್ಟು ಪ್ರಭೆ ಇರ್ತದೆಯೇನೆ?
ಇಲ್ಲ ಸ್ವಾಮಿ,
ರಾಮನನ್ನು ಬಿಟ್ಟು ಸೀತೆ ಇರ್ತಾಳೆ.
ಸಾಧ್ಯವೇ ಇಲ್ಲ.
ಅರಿಯದೇ ಇದ್ದದ್ದಲ್ಲ.
ಹಾ,
ಕೆಲವೊಮ್ಮೆ ಅರಿತರಿತು ಅಗಲಬೇಕಾಗ್ತದೆ.
ಹ್ಮ್,
ದೃಷ್ಟಾಂತ ನೋಡು ಎಷ್ಟು ಸೊಗಸಾಗಿ ಸಿಕ್ಕಿತು ಅಂತ. ತ್ರಿಕರಣಗಳಿಂದಲೂ ಸರ್ವಧರ್ಮಜ್ಞನಾದ ರಾಮನನ್ನು ಅತಿಕ್ರಮಿಸದಿದ್ದರೆ ನನ್ನನ್ನು ಪಾವಕ ಕಾಪಾಡಲಿ ಅಂತ ಸಂಕಲ್ಪ ಮಾಡಿ ಅಗ್ನಿಯ ಒಡಲನ್ನು ಹೊಕ್ಕೆ ದೇವಾನುದೇವತೆಗಳೆಲ್ಲ ನೆರೆದು ನಿಂತರು. ನೀ ಪರಿಶುದ್ಧಳು ಅಂತ ಆಡಿದರು.
ನಿಜ ಸ್ವಾಮಿ.
ಆ ಕಾರಣದಿಂದಲೇ ದೇವವಚನದ ಮೂಲಕವಾಗಿ ಸೀತಾ ಪಾರಿಶುದ್ಧಿ ಲೋಕವಿಶ್ರುತವಾಯಿತು. ಅದೋ ಅಲ್ಲಿ ಪಿತೃದೇವತೆಗಳ ಗಡಡದಲ್ಲಿ ಸೇರಿದ ದಶರಥ ಭೂಪತಿಗಳು ನನ್ನ ಅಯ್ಯನೂ ಬಂದರು.
ಹೌದು,
ನೆನಪಿಸಿಕೋ, ಅಯೋಧ್ಯೆಯನ್ನು ಬಿಟ್ಟು ಹೊರಡುವ ಕಾಲದಲ್ಲಿ ಹೋಗಬೇಡ ರಾಮ ಹೋಗಬೇಡ ಅಂತ ತಡೆದವರವರು, ಅಳುತ್ತಾ ಅಳುತ್ತಾ ಕುಸಿದವರವರು.
ಏನು ಸತ್ಯ ಸ್ವಾಮಿ, ನಿಜ
ಎಲ್ಲರಿಗೂ ಕಂಡಿತ್ತು ನಿರ್ದಯಿಯಾದಂತಹ ರಾಮ ವೃದ್ಧನಾದ ಅಪ್ಪನನ್ನು ಬಿಟ್ಟು ಹೊರಡುತ್ತಾ ಇದ್ದಾನೆ, ಒಂದು ತುತ್ತು ಊಟವನ್ನು ಮಾಡದೆ ಅಂತ. ಈಗ ನಿಂತೇನು ಹೇಳಿದ್ರು ಕೇಳು, ಈಗ ತಿಳಿಯಿತೇನೆ ರಾಮ, ನನ್ನ ಮಾತನ್ನು ಧಿಕ್ಕರಿಸಿ ಆದರೂ ನೀ ಹೋದದ್ದು ಈ ರಾವಣಾದಿಗಳ ಮಥನಕ್ಕೆ ಅಂತ ಈಗ ತಿಳಿದದ್ದರಿಂದ ಕೀರ್ತಿವಂತನಾದ ನಿನ್ನ ಕುರಿತಾಗಿ ಹರ್ಷದಿಂದ ಆಶೀರ್ವದಿಸ್ತೇನೆ ಅಂತ ಆಡಿತು.
ಸತ್ಯ ಸ್ವಾಮಿ.
ನಿನ್ನನ್ನು ತಿರಸ್ಕರಿಸಿದೆ ಅಂತ ಹೇಳುವಾಗ ನಿನಗೆ ಅರ್ಥ ಆಗದೇ ಇರಬಹುದು, ಈಗ ಅರ್ಥ ಆಯ್ತಲ್ಲ.
ಹ್ಮ್, ಆಗಿದೆ.
ಅಪ್ಪಟ ಅಪರಂಜಿಯಂತಿದ್ದಂತಹ ನಿನ್ನನ್ನು ಆ ಸ್ವರೂಪದಿಂದಲೇ ಸ್ವೀಕರಿಸುವಂತಾಗುವುದಕ್ಕೆ ಆ ಸ್ವರೂಪ ಸ್ಪಷ್ಟತೆ ಈ ಲೋಕಮುಖದಲ್ಲಿ ಆಗಬೇಕಾದ್ದು ಸೂರ್ಯವಂಶೀಯನಾದ ರಾಮನಿಗೆ ಅನಿವಾರ್ಯವಾಗಿತ್ತು. ಅಂತರಂಗವನ್ನು ಅರಿತವಳಾದದ್ದರಿಂದಲೇ ಅದಕ್ಕನುಗುಣವಾಗಿಯೇ ಪ್ರತಿಜ್ಞೆ ಮಾಡಿ ಅಗ್ನಿಯ ಒಡಲನ್ನು ಹೊಕ್ಕು ಪರಿಶುದ್ಧಳಾಗಿ ಭೂಜಾತೆಯಾದ ನೀ ಎದ್ದು ಬಂದಿದ್ದಿ. ಲಕ್ಷ್ಮಣ, ಎಲ್ಲರೂ ನಿನ್ನನ್ನು ಮೊದಲುಗೊಂಡು ವ್ಯಸನ ಅನುಭವಿಸಿದ್ದು ನಾನು ಬಲ್ಲೆ. ಆದರೆ ದೇವಾನುದೇವತೆಗಳೇ ನೆರೆದು ನಿಂತು ಸಾಕ್ಷ್ಯ ಹೇಳಿ ಇವಳ ಪಾರಿಶುದ್ಧಿಯನ್ನು ಕೊಂಡಾಡಿದರು ಅಂತಾದರೆ ಹೀಗೊಂದು ಪರೀಕ್ಷೆ ಆಗಬೇಕಾದ್ದು ಅವರು ಫಲಿತಾಂಶ ಹೇಳುವುದಕ್ಕೆ ಅನಿವಾರ್ಯ ಅಂತ ಆಯ್ತೋ ಇಲ್ವೋ? ಇನ್ಯಾರೂ ಮರಗಬೇಕಾಗಿಲ್ಲ. ಮನದ ನೋವನ್ನು ನೀಗಿಕೊಂಡೆ ತಾನೆ.
ಖಂಡಿತ ಸ್ವಾಮಿ,
ಹದಿನಾಲ್ಕು ವರ್ಷದ ಅವಧಿ ಪೂರೈಕೆ ಆಗುತ್ತಾ ಬಂದದ್ದರಿಂದ ಕ್ಷಿಪ್ರವಾಗಿಯೇ ಸಾಕೇತವನ್ನು ಸೇರಿ ಭರತನ ಅಗ್ನಿಪ್ರವೇಶವನ್ನು ನಾವು ತಡೆಯಬೇಕಾಗಿದೆ.
ಸತ್ಯ.
ಅದಕ್ಕಾಗಿಯೇ ನಾ ಸೂಚನೆ ಕೊಟ್ಟಾಕ್ಷಣದಲ್ಲಿ ತನಗೆ ರಾವಣವಧಾನಂತರದಲ್ಲಿ ಬಂದಂತಹ ಪುಷ್ಪಕ ನನ್ನದಲ್ಲ ಸ್ವಾಮಿ, ನಿನ್ನದು, ರಾವಣನನ್ನು ಕೊಂದವರಿಗೆ ಅದು ಸಿಕ್ಕುತ್ತದೆ ಎಂಬುದು ವಿಧಿಯ ನಿಯತಿ ಅಂತ ಆಡ್ತಾ ವಿಭೀಷಣ ತಂದು ಪುಷ್ಪಕ ವಿಮಾನವನ್ನು ಇರಿಸಿದ್ದಾನೆ.
ಹೌದು,
ನೀವೆಲ್ಲ ಬರಬೇಕು ಅಂತ ಆಡಿದಾಗ ಅದು ಅತ್ತಲಿಂದ ಸುಗ್ರೀವನ ನೇತೃತ್ವದಲ್ಲಿ ವಾನರ ಪ್ರಮುಖರೆಲ್ಲರೂ, ಇಲ್ಲಿ ವಿಭೀಷಣ ನೇತೃತ್ವದಲ್ಲಿ ರಾಕ್ಷಸ ಪ್ರಮುಖರು ತಾವು ಬರ್ತೇವೆ ತಾವು ಬರ್ತೇವೆ ಅಂದ್ರು.
ಹೌದು,
ಎಷ್ಟು ಮಂದಿ ಏರಿದರು ಅವರೆಲ್ಲರಿಗೂ ಸುಖಾನುಭವ ಕಲ್ಪಿಸ್ತಾ ಮತ್ತಷ್ಟು ಮಂದಿ ಏರಿಕೊಳ್ಳುವ ಸ್ಥಳಾವಕಾಶವನ್ನು ಬಿಟ್ಟು ಕೊಡುವ ವಿಶಿಷ್ಟವಾದ ವಿಚಿತ್ರವಾದ ವಿಧಿವಿಮಾನವಿದೆ ಪುಷ್ಪಕ.
ಹ್ಮ್.
ಅದನ್ನೇರಿ ಎಲ್ಲರೂ ಕ್ಷಿಪ್ರವಾಗಿ ಸಾಕೇತದತ್ತ ಸಾಗೋಣ, ಸಾಕೇತದತ್ತ ಸಾಗೋಣ.